ಏನು ಈ ದಿನ ನಮ್ಮ ಸನ್ಮಾನ್ಯ ರಾಜ್ಯಪಾಲರ ಭಾಷಣದಲ್ಲಿ ಏನೊಂದು ರಾಜ್ಯ ಸರ್ಕಾರ ಕರ್ನಾಟಕ ಮಾಡೆಲ್, ಇಡೀ ದೇಶದಲ್ಲೇ ಕರ್ನಾಟಕ ಮಾಡೆಲ್ ಅನ್ನ ಇವತ್ತು ಬಹಳ ಜನಪ್ರಿಯವಾಗಿದೆ, ಇಡೀ ರಾಷ್ಟ್ರದಲ್ಲಿ ಎಲ್ಲರೂ ಅದನ್ನ ಅಳವಡಿಸ್ಕೋತಾ ಇದ್ದಾರೆ ಅನ್ನುವಂಥ ರಾಜ್ಯಪಾಲರ ಭಾಷಣದಲ್ಲಿ ಉಲ್ಲೇಖ ಆಗಿದೆ. ಈ ಒಂದು ಉಲ್ಲೇಖ ಆಗಿರುವಂಥ ವಿಚಾರ ನಿಜಕ್ಕೂ ಕರ್ನಾಟಕ ಅಂದ್ರೆ ಖಂಡಿತ ಜನಪ್ರಿಯತೆ ಇರೋದು, ಕರ್ನಾಟಕ ಅಂದ್ರೆ ಒಂದು ಪ್ರಗತಿಪರವಾದಂಥ ಒಂದು ರಾಜ್ಯ. ಆದರೆ ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಕರ್ನಾಟಕ ಮಾಡೆಲ್ ಅಂದ್ರೆ ಒಂದು ಕೆಟ್ಟ ಆಡಳಿತ, ಭ್ರಷ್ಟಾಚಾರದ ಸರ್ಕಾರ, ಅವ್ಯವಸ್ಥೆ, ಜನರಿಗೆ ಅನನುಕೂಲತೆ, ವಿದ್ಯುತ್ ಶಕ್ತಿ ಇಲ್ಲ, ಯಾವುದೇ ರೀತಿಯಾದಂಥ ಸೌಕರ್ಯಗಳು, ಆಡಳಿತ ಸೌಲಭ್ಯ ಸಹಕಾರಗಳು ಕೊಡದೆ ಬರದ ನಿರ್ವಹಣೆಯಲ್ಲೂ ಸಂಪೂರ್ಣ ವಿಫಲವಾಗಿದೆ ಸರ್ಕಾರ. ಹಾಗಾಗಿ ಈ ಸರ್ಕಾರ ಆಡಳಿತದಲ್ಲಿ ಸಂಪೂರ್ಣ ವಿಫಲವಾಗಿದೆ. ಎಲ್ಲ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಫೈಲ್ಗಳು ಸಹ ವಿಲೇವಾರಿ ಆಗ್ತಿಲ್ಲ. ಹಾಗಾಗಿ ಜನರಿಗೆ ಸಂಪೂರ್ಣ ಅನನುಕೂಲತೆ ಆಗಿದೆ. ಇದರ ಜೊತೆಯಲ್ಲೇ ಏನೊಂದು ಗ್ಯಾರಂಟಿ ಯೋಜನೆಗಳನ್ನು ಹೇಳ್ತಿದ್ದಾರೆ, ಅವ್ರು ಮಾತು ಕೊಟ್ಟಂತೆ ನಡ್ಕೊಂಡಿಲ್ಲ. ಏನು ಗ್ಯಾರಂಟಿಗಳು ಯಾವ ಮಟ್ಟದಲ್ಲಿ ಅನುಷ್ಠಾನ ಆಗಬೇಕಾಗಿತ್ತು, ಕೇವಲ ನೆಪ ಮಾತ್ರವಾಗಿ ಅದು ಪ್ರಸ್ತಾವನೆ ಆಗಿದೆ. ಅವರು ಹೇಳಿದ ಮಟ್ಟದಲ್ಲಿ ಹೇಳಿದಂತೆ ಏನೊಂದು 200 ಯೂನಿಟ್ ಕರೆಂಟನ್ನು ಪ್ರತಿಯೊಬ್ಬರಿಗೂ ಕೊಡ್ತೀನಿ ಅಂತ ಹೇಳಿದ್ರು, ಪ್ರತಿಯೊಂದು ಕುಟುಂಬಕ್ಕೆ ಕೊಡ್ತೀನಿ ಅಂತ ಹೇಳಿದ್ರು, ಪ್ರತಿಯೊಬ್ಬ ಗ್ರಾಹಕನಿಗೆ ಕೊಡ್ತೀನಿ ಅಂತ ಹೇಳಿದ್ರು, ಕೊಟ್ಟಿಲ್ಲ. ಇವತ್ತು ಶಕ್ತಿ ಯೋಜನೆಯಲ್ಲಿ ಬಸ್ಗಳ ಕೊರತೆ, ಶಾಲೆಗೂ ಕಾಲೇಜ್ಗೆ ಹೋಗ್ತಿರುವಂಥ ವಿದ್ಯಾರ್ಥಿಗಳಿಗೆ ಅನಾನುಕೂಲತೆ, ರೈತರಿಗೆ ಅನಾನುಕೂಲತೆ, ಮಹಿಳೆಯರಿಗೆ ಅನಾನುಕೂಲತೆ, ಇದ್ದಂಥ ಬಸ್ಗಳ ಸಂಖ್ಯೆನೂ ಕಮ್ಮಿ ಆಗಿದೆ, ಆದರೆ ಪ್ಯಾಸೆಂಜರ್ ಸಂಖ್ಯೆ ಜಾಸ್ತಿ ಆಗಿದೆ. ಹಾಗಾಗಿ ಹೇಗೆ ಓಡಾಡಬೇಕು, ಇದು ಅನಾನುಕೂಲತೆ. ಮತ್ತು ಗೃಹಲಕ್ಷ್ಮಿನಲ್ಲಿ ಹೇಳಿದ್ದಾರೆ, ಆ ಗೃಹಲಕ್ಷ್ಮಿನೂ ಅನುಷ್ಠಾನ ಆಗಿಲ್ಲ. ಒಟ್ಟಾರೆ ಕರ್ನಾಟಕ ಮಾಡೆಲ್ ಅಂತ ಏನಿವತ್ತು ಸರ್ಕಾರ ಹೇಳಿದೆ, ಆ ಕರ್ನಾಟಕ ಮಾಡೆಲ್ ಫೇಲ್ಯೂರ್ ಮಾಡೆಲ್ಲು, ಅಪಕೀರ್ತಿಯ ಮಾಡೆಲ್ ಅನ್ನ ಕರ್ನಾಟಕ ಅಂದ್ರೆ ಒಳ್ಳೆ ಹೆಸರು ಪಡ್ಕೊಂಡಿತ್ತು. ಆದರೆ ಈ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಸಂಪೂರ್ಣವಾಗಿ ಕೆಟ್ಟ ಹೆಸರು ಪಡೆಯುವಂತ ಸಂದರ್ಭ ನಿರ್ಮಾಣವನ್ನ ಈ ಸರ್ಕಾರ ಮಾಡಿದೆ. ಆಡಳಿತದಲ್ಲಾಗ್ಲಿ, ಅಭಿವೃದ್ಧಿನಲ್ಲಾಗ್ಲಿ, ಎಲ್ಲಾ ವಿಚಾರದಲ್ಲೂ ಸಂಪೂರ್ಣ ವಿಫಲವಾಗಿರುವಂತ ಕರ್ನಾಟಕ ಮಾಡೆಲ್ ಕೊಟ್ಟಿರುವಂತ ಸರ್ಕಾರ ಇದ್ರೆ ಅದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ. ಸನ್ಮಾನ್ಯ Siddaramaiah ನವರ ಅವಧಿಯಲ್ಲಿ ಬಂದಿರುವಂತ 2023ರಲ್ಲಿ ಬಂದಿರುವಂತ ಅವಧಿಯಲ್ಲಿ ಈ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.